Audio Jungle.
ಇದು ಏನು ನಮ್ಮ ಕಾನೂನು ಕಚೇರಿ ಕಟ್ಟಡ ಇದು. ಇಲ್ಲಿ ಏನು ನಮ್ಮ ಇರ್ತಕ್ಕಂಥ ಜನಗಳಿಗೆ ಕಾನೂನು ಸೇವೆಯನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಮತ್ತು ಏನು ಈಗಿರ್ತಕ್ಕಂಥ ಹೊಸ ಟೆಕ್ನಾಲಜಿಯನ್ನು ಎಲ್ಲ ಯೂಸ್ ಮಾಡಿಕೊಂಡು ತ್ವರಿತಗತಿಯಲ್ಲಿ ಅವರಿಗೆ ಸೇವೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರನ್ನು ಯೂಸ್ ಮಾಡಿ ನಾವು ಈ ಒಂದು ಕಾನೂನು ಕಚೇರಿಯನ್ನು ಕಟ್ಟಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ರಂಭಾಪುರಿ ಜಗದ್ಗುರುಗಳಾದಂಥವರು ಬಂದು ನಮಗೆ ಆಶೀರ್ವಚನ ಆಶೀರ್ವಾದವನ್ನು ಮಾಡಿದ್ದಾರೆ ಇಷ್ಟಲಿಂಗ ಮಹಾಪೂಜೆ ನೆರವೇರಿಸುವ ಮುಖಾಂತರ. ಮತ್ತು ಶ್ರೀ ವಿಜಯೇಂದ್ರ ಅಣ್ಣನವರು, ವಿಪಕ್ಷ ನಾಯಕರು, ಅವರು ಕೂಡ ಬಂದು ನಮಗೆ ಶುಭಾಶಯ, ರಾಜ್ಯಾಧ್ಯಕ್ಷರು ಬಿ ಜೆ ಪಿಯವರು ಕೂಡ ನಮಗೆ ಶುಭಾಶಯವನ್ನು ಕೋರಿದ್ದಾರೆ. ಮತ್ತು ಅನೇಕ ಗಣ್ಯಮಾನ್ಯರು, ನಮ್ಮ ನಿವೃತ್ತ ಮುಖ್ಯ ನಿವೃತ್ತ ನ್ಯಾಯಮೂರ್ತಿಗಳು ಶಿವರಾಜ್ ಪಾಟೀಲ್ ಸಾಹೇಬರು ಕೂಡ ಬಂದಿದ್ದಾರೆ. ಅನೇ ಅನೇಕ ಜನ ಬಂದು ನಮಗೆ ತುಂಬ ಆಶೀರ್ವಾದವನ್ನು ಮಾಡಿ, ಮತ್ತು ರೇಣುಕಾ ಜಗ ರೇಣುಕಾಚಾರ್ಯರವರು ಬಂದಿದ್ದಾರೆ, ಬಸವರಾಜ ಬೊಮ್ಮಾಯಿ ಸಾಹೇಬರು ಕೂಡ ಬರಲಿದ್ದಾರೆ. ಈ ಒಂದು ಈ ಒಂದು ಏನು ನಾವು ಮಾಡ್ತಕ್ಕಂಥ ಇದಕ್ಕೆ ಅವ್ರು ಬಂದಿದ್ದಕ್ಕೆ ಒಂದು ನಮ್ಗೆ ಹೆಚ್ಚಿನ ಕಳೆ ಬಂದಿದೆ ಅಂತೇಳಿ ನಾವು ಹೇಳ್ಬೋದು ಅಂತೇಳಿ ಹೇಳ್ತೇನೆ.
ಸುಮಾರು ವರ್ಷಗಳಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೀವು ಒಳ್ಳೆ ಒಳ್ಳೆ ಕೇಸ್ಗಳು ತಗೊಂಡೆಲ್ಲ ಶ್ರಮ ಪಟ್ಟಿದ್ದೀರಾ. ಆ, ಹೇಳಿ ಸರ್.
ಹಾಂ, ನಾನು ಸುಮಾರು ಈ ಒಂದು ಇಪ್ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ವೃತ್ತಿಯನ್ನು ಮಾಡ್ತಾ ಇದ್ದೇನೆ. ನಾನು ವೃತ್ತಿಯನ್ನು ಪ್ರಾರಂಭ ಮಾಡಿದ್ದು ಮಾನ್ಯ ನಮ್ಮ ನ್ಯಾಯಾಧೀಶರಾದ ಶ್ರೀ ಕೃಷ್ಣ ದೀಕ್ಷಿತ್ ಅವರ ಒಂದು ಗರಡಿಯಲ್ಲಿ ಮಾಡಿದ್ದೇನೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಅವ್ರೇನು ನನಗೆ ಹೇಳ್ಕೊಟ್ಟಿದ್ರು ಮೂರು ಸೂತ್ರಗಳನ್ನ ಅವ್ನು ಫಾಲೋ ಮಾಡಿದ್ದೆ. ಆನೆಸ್ಟಿ, ಹಾರ್ಡ್ ವರ್ಕ್, ಇಂಡಸ್ಟ್ರಿ, ಈ ಮೂರನ್ನು ಫಾಲೋ ಮಾಡಿಕೊಂಡು ನಾನು ಕೆಲಸ ಮಾಡ್ಕೊಂಡು ಬಂದು ಇವತ್ತೇನೋ ಒಂದು ಹಂತದಲ್ಲಿ ಹೆಚ್ಚಿನ ಒಂದು ಸೇವೆ ನನ್ನಿಂದ ಆಗಲಿ ಅಂತೇಳಿ ನಾನು ಎಲ್ರಿಗೂ ಇದು ಮಾಡ್ತಾಯಿದ್ದೇನೆ.
ಆ, ಕೆಲವರು ಬಡವರೆಲ್ಲ ಬರ್ತಾರೆ ನಿಮ್ಮ ಹತ್ರ, ಕೆಲವು ಕೇಸ್ಗಳೆಲ್ಲ ತಗೊಂಡು ಅವ್ರಿಗೆಲ್ಲ ಏನು ಇಷ್ಟಪಡ್ತೀರಾ ಸರ್? ಏನೇನಕ್ಕೆ ಇಷ್ಟಪಡ್ತೀರಾ ಅವ್ರಿಗೆಲ್ಲ?
ಅಲ್ಲ, ನಾನು ಹೇಳೋದು ಏನು ಅಂತಂದರೆ, ಮುಖ್ಯವಾಗಿ ಕೋರ್ಟಿಗೆ ನೀವು ಏನು ಬರೋದಕ್ಕಿಂತ ಮುಂಚೆ ಏನಾದರೂ ಅಲ್ಲೇ ಕೂತ್ಕೊಂಡು ಸೆಟ್ಲ್ ಮಾಡೋಕ್ಕೆ ಸಾಧ್ಯ ಆಗತ್ತಾ ಅದನ್ನು ನೋಡಿ ಅಂತ. ಯಾಕಂದರೆ ಆಲ್ಟರ್ನೇಟಿವ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಇದೆ. ತಾ ನಾವು ಕುತ್ಕೊಂಡು ಮಾತಾಡಿದರೆ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ.
ಯಾಕೆಂದರೆ ನ್ಯಾಯಾಂಗ ವ್ಯವಸ್ಥೆಗೆ ಕೂಡ ನಾವು ಏನು ಬರ್ಡನ್ ಮಾಡೋದ್ರಲ್ಲಿ ಅಂತ ಅರ್ಥ ಇಲ್ಲ. ಯಾವುದಾದ್ರೂ ಏನು ತುಂಬ ಕಾನ್ಸ್ಟಿಟ್ಯೂಷ್ನಲ್ ವ್ಯಾಲಿಡಿಟಿ ಇದ್ದು ಅಂಥ ಒಂದು ಕೇಸ್ಗಳನ್ನ ಮಾತ್ರ ನಾವು ನ್ಯಾಯಾಲಯಕ್ಕೆ ತೊಗೊಂಡು ಹೋಗ್ಬೇಕು. ಮಿಕ್ಕಿದ್ದೆಲ್ಲ ಏನು ನಾವು ನಾವೇಗಳೇ ಕುತ್ಕೊಂಡು ಬಗೆಹರಿಸ್ಕೊಳೋ ಅಂಥವು ಇದ್ದಾಗ ಮಾಡಿದರೆ ಚೆನ್ನಾಗಿ ಅಂತೇಳಿ ಬೇಗ ನಮಗೆ ಜಸ್ಟಿಸ್ ಸಿಗುತ್ತೆ ಅಂತಲೂ ಕೂಡ ಹೇಳ್ತೇನೆ.
ಸರ್, ಲೋಕ ಲೋಕ ಅದಾಲತ್
ನಾನು ಮೂಲತಃ ಏನು ಅಂತಂದರೆ ಈಗ ಹಳ್ಳಿ ಜನರುಗಳೇ ನನ್ನ ಜಾಸ್ತಿ ಕ್ಲೈಂಟ್ಗಳು. ಸರ್ಕಾರ ಕೇಸ್ಗಳೂ ಇದ್ದಾವೆ.
ಗ್ರಾಮೀಣ ಭಾಗದಲ್ಲಿ.
ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಕ್ಲೈಂಟ್ಗಳು ಸುಮಾರು ಜನ ಇದ್ದಾರೆ. ಅವರ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ನಾವು ಎಷ್ಟೋ ಸಾರಿ ಗಮನಿಸ್ತೀವಿ, ನೋಡ್ತೀವಿ. ಆ ಒಂದು ಇದರಲ್ಲಿ ಎಷ್ಟೋ ನಾವು ಕೂಡ ಏನು ಡೈವರ್ಸ್ ಕೇಸ್ಗಳಾಗ್ಬೋದು, ಬೇರೆ ಕೇಸ್ಗಳು ಬಂದಾಗ ಫ್ರೀ ಆಫ್ ಕಾಸ್ಟ್ ಕೂಡ ಮಾಡಿ ನಾವು ಅವ್ರಿಗೇನು ಫೀಸ್ ತಗೊಳಲ್ಲ. ಮೊದಲು ಗಂಡ ಹೆಂಡತಿ ಹೊಂದ್ಕೊಂಡು ಹೋದರೆ ಸಾಕು ಅಂತೇಳಿ ಒಂದು ಕುಟುಂಬ ವ್ಯವಸ್ಥೆ ಅನ್ನೋದು ಉಳೀಲಿ ಸಮಾಜದಲ್ಲಿ ಅಂತಲೂ ಹೋರಾ ಮಾಡ್ತಾಯಿದ್ದೀವಿ ಕೆಲಸವನ್ನು.
ಸರ್, ಇಪ್ಪತ್ತಾರು ಈ ಚ- ವಕೀಲರ ಪರಿಷತ್ತು ಚುನಾವಣೆ.
ನಾನೆಲ್ಲ ಈಗೇನು ನಮ್ಮ ಸಹಪಾಠಿಗಳ್ಗೆ ಏನು ವಕೀಲ ಪರಿಷತ್ತಿನ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಒಂದು ಇದನ್ನು ಹೇಳ್ತೇನೆ, ಶುಭಾಶಯಗಳನ್ನ. ಎಲ್ಲರೂ ಕೂಡ ಒಳ್ಳೊಳ್ಳೆ ನಮ್ಮ ಸಹ ಇವ್ರು ಬರಲಿ ಅಂತೇಳಿ ನಾನು ಆಸೆ ಪಡ್ತೇನೆ.
ಸರ್, ನಿಮ್ಮ ಕಚೇರಿಯಲ್ಲಿ ಎಲ್ಲ ಕೇಸ್ಗಳನ್ನ ತಗೊಳ್ತೀರಾ ಸರ್?
ನಮ್ಮ ಕಚೇರಿಯಿಂದ ಎಲ್ಲ ಕೇಸ್ಗಳನ್ನ ತಗೋತೇವೆ, ಮಾಡ್ತೇವೆ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪ್ರಕಾಶ್ ಅಂಗಡಿ ಅಂತ. ನಂದು ಮೂಲತಃ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ದಾವಣಗೆರೆ. ನನ್ನ ವಿದ್ಯಾಭ್ಯಾಸ ಎಲ್ಲವೂ ಕೂಡ. ನನ್ನ ತಂದೆಯ ಊರು ರಾಣೆಬೆನ್ನೂರು ಪಕ್ಕ the Budupanahalli ಅಂತೇಳಿ, ಅಲ್ಲಿಂದ ಬಂದಿದ್ದು.
Okay sir, all the best.